ಏನಾಗಿದೆ ಒಂದು, definitely yes, we have to accept that we have got a defeat. But ಇದು ಈ ದೇಶದ ಪ್ರಜಾ ವ್ಯವಸ್ಥೆಯಲ್ಲಿ ಯಾಕೆ ಆಗ್ತಿದೆ ಅಂತ ಕೂಡ ಜನ ಯೋಚನೆ ಮಾಡಬೇಕು. ಯಾಕಂದರೆ ಯಾವಾಗಾವಾಗ ಸೆಂಟರ್ನಲ್ಲಿ BJPಯವರು ಬಂದರೆ ಕಳೆದ 10 ವರ್ಷದಿಂದ, ಮೊನ್ನೆ ತಾನೇ ನೀವು ಮಹಾರಾಷ್ಟ್ರ ಎಲೆಕ್ಷನ್ ಸೋತಿದ್ದೇವೆ. ಸೋಲೋಕ್ಕೆ ಕಾರಣ ಕೂಡ ಏನಂತ ಸ್ವಲ್ಪ ಎಲ್ಲರೂ ಸಾರ್ವಜನಿಕರು ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೂ ಅವಕಾಶ ಕೂಡ ಕೊಡ್ತಾ ಇಲ್ಲ. ನಮ್ಮ ಅಂಬೇಡ್ಕರ್ ಸಾಹೇಬರು ಮೂಕ ನಾಯಕ ಅಂತ ಒಂದು ಬುಕ್ ತೆಗೆದಿದ್ರು, ಪ್ರೆಸ್ ಪ್ರಾರಂಭ ಮಾಡಿದ್ರು. ಮೂಕ ನಾಯಕ ಅಂಥೇಳಿ 1920ನೇ ಇಸ್ವಿ ಜನವರಿಯಲ್ಲಿ ಮೂಕ ನಾಯಕ ಅಂತ ಒಂದು ಪತ್ರಿಕೆ ಪ್ರಾರಂಭ ಆಯಿತು. ಅದಕ್ಕೆ ಅವಾಗ ಶಾಹುಜಿ ಮಹಾರಾಜರವರು 2,500 ರೂಪಾಯಿ ಕೊಟ್ಟು ಆ ಪ್ರಾರಂಭ ಆಗಿರ್ತಕ್ಕಂಥ ಅದೊಂದು ಪತ್ರಿಕೆ. ಈಗೇನಾಗಿದೆ ಅಂತಂದರೆ ಯಾರ್ಯಾರು ನಾಯಕರಿದ್ದಾರೆ ಈ ದೇಶದಲ್ಲಿ ಅವರಿಗೆಲ್ಲ ಮೂಕು ಮಾಡಿರ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವ್ರದ್ದು. ಅಂದರೆ ಯಾರಿಗೂ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ. ಡೆಮೋಕ್ರಸಿನಲ್ಲಿ ಈ ಏನು ಸಂವಿಧಾನ ತಕ್ಕಂಥ ಸಿಸ್ಟಮ್ ಇದೆ, ಅದಕ್ಕೆಲ್ಲ ಕಡಿವಾಣ ಆಗ್ತಕ್ಕಂಥದ್ದು. ಈಗ ಉದಾಹರಣೆ ಕೇಳ್ತಕ್ಕಂಥದ್ದು, ಯಾಕೆ why every citizen is not having right to know the voter list? ಯಾಕೆ ನಿಮಗೆ ಯಾಕೆ ವೋಟರ್ ಲಿಸ್ಟ್ ಸಿಗಬಾರ್ದು, ನನಗೆ ಯಾಕೆ ವೋಟರ್ ಲಿಸ್ಟ್ ಸಿಗಬಾರ್ದು? ಆ ಥರ ಕಾನೂನು ಯಾಕೆ ತರಬೇಕು? ಏನು ಉದ್ದೇಶ ಏನು? ಮೊನ್ನೆ ನಡೆದಿರ್ತಕ್ಕಂಥ ಅಸೆಂಬ್ಲಿ ಚುನಾವಣೆಯಲ್ಲಿ ಏನು ವೋಟಿಂಗ್ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಏನು ವೋಟ್ ಆಗಿದೆ ಅಂತ ಹೇಳಿ ಕೇಳೋಕೆ ನಮಗೆ ದೇಶದಲ್ಲಿ ಅಧಿಕಾರ ಅಲ್ವಾ? ಏತಕ್ಕೆ ಏನು ಮಾಡ್ತಾ ಇದ್ದಾರೆ? ಮತ್ತು ಅರ್ಥ ಏನಂತಂದರೆ, ಡೆಲ್ಲಿದಂತ ಹೇಳ್ತಾ ಇಲ್ಲ ನಾನು, ಮ್ಯಾನಿಪುಲೇಷನ್ ಅಂತೂ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಈ ಚುನಾವಣೆ ಮ್ಯಾನಿಪುಲೇಷನ್ ಮಾಡ್ತಕ್ಕಂಥದ್ದು, ಮಷಿನರಿ ಯೂಸ್ ಮಾಡ್ತಕ್ಕಂಥದ್ದು, ಇನ್ಫ್ಲುಯೆನ್ಸ್ ಮಾಡ್ತಕ್ಕಂಥದ್ದು, ಇದು ಮೇಲ್ನೋಟದಲ್ಲಿ ಕಳೆದ 11 ವರ್ಷದಿಂದ ಕಂಡು ಬರ್ತಾ ಇದೆ. That could be the major reason. ನಮ್ಮ ಸೋಲನ್ನು ಒಪ್ಕೊಳ್ತೀವಿ, I am not blaming him. But ಈ ಥರದ ಯಾವುದೇ ರೀತಿಯಾದಂಥ ಓಪನ್ ಆಗಿರ್ತಕ್ಕಂಥ ಫೇರ್ ಅಂತ ಹೇಳ್ತೀವಲ್ಲ, ಫೇರ್ ಪೊಲಿಟಿಕ್ಸಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ BJPಯವ್ರು ಮಾಡಿದ್ದಾರೆ. ಆದರೂ ನಾವು ಸೋಲನ್ನು ಒಪ್ಕೊಳ್ತಾ ಇದ್ದೀವಿ. ಅದು ಹೈಕಮಾಂಡ್ ಆಗಿರಲಿ, ಮೇಲ್ಮಟ್ಟದಲ್ಲಿ ಅದು ಆತ್ಮವಿಮರ್ಶೆ ಮಾಡ್ಕೊಂಡು ಮುಂದೆ ಯಾವ ರೀತಿ ಪಕ್ಷ ಕಟ್ಟಬೇಕಂತ ಕೆಲಸ ಕಾಂಗ್ರೆಸ್ ಮಾಡ್ತದೆ. ಆದರೆ ಓವರಾಲು ನಮ್ಮ ಕಾಲದಲ್ಲಿ ನಾವು ಎಷ್ಟೇ ವರ್ಷ ಆಡಳಿತ ಮಾಡಿದರೂ ಕೂಡ ಯಾವತ್ತೂ ಲೆವೆಲ್ ಪ್ಲೇಯಿಂಗ್ ಪ್ಲೇಟ್ಫಾರ್ಮ್ ಇತ್ತು. ಈ ಮಾಧ್ಯಮನ ಮಿಸ್ಯೂಸ್ ಮಾಡ್ಕೊಳ್ಳೋದು, ಸಾಫ್ಟ್ವೇರ್ ಇದು ಯೂಶಲಿ ಡಿಜಿಟಲ್ ಮಾರ್ಕೆಟಿಂಗ್ ಯೂಸ್ ಮಾಡ್ಕೊಂಡು, ವಾಟ್ಸಪ್ ಆಗಿರಲಿ, ಟ್ವಿಟರ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಮನ್ ಕಿ ಬಾತ್ ಆಗಿರಲಿ, ಟೋಟಲ್ ಸ್ಪೇಸೇ ಇವ್ರು ತೊಗೊಂಡು ರಾಜಕೀಯ ಮಾಡಿ ಜನಕ್ಕೆ ಸುಳ್ಳನ್ನ ಹೇಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಹಂಗಾಗಿ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಗೆಲುವು ಕಾಣ್ತಾ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಿಮಗೂ social media free to air ಇದೆಯಲ್ಲ ಸರ್?
ಅದೇ ಫ್ರೀ ಟು ಏರ್ ಇದೆ. ಟ್ವಿಟರ್ನಲ್ಲಿ ನೀವು ಬರೀ ನೋಡೋಣ, ಏನೋ ಒಂದು ನೀವು ಬರೀತೀರ ಒಂದು ಟ್ವಿಟರ್ನಲ್ಲಿ ಏನೋನ ಯಾರನ್ನೋ ಒಬ್ಬ ಪ್ರೆಸ್ನವ್ರು ಟ್ವಿಟರ್ನಾಗ ಏನೋ ಬರಿಬೋದಾ? ನೀವು ಬರ್ತೋರ್ಸಿಲ್ಲ ನೋಡೋಣ. ನೀವು ಪ್ರೆಸ್ನವ್ರು ತಾನೇ, ನೀವು ಬರೀರಲ್ಲ ಒಂದು ಟೈಮ್ ನೋಡೋಣ. ಅಂದರೆ 10 ವರ್ಷದಲ್ಲಿ ಯಾವುದು ಕೇಂದ್ರ ಸರ್ಕಾರದಿಂದ ಯಾವ ತಪ್ಪುಗಳಾಗಿಲ್ಲ? ಕೋವಿಡ್ನಲ್ಲಿ ಎಷ್ಟು ಜನ ತೀರೋದ್ರು ನಿಮ್ಮ ಪ್ರಕಾರ?
ಲಕ್ಷಾಂತರ.
ಅಂದರೆ ಈಗ ನೀವು ಹೇಳೋ ಲೆಕ್ಕಕ್ಕೆ ಯಾವುದು ಪ್ರಯಾಗದಲ್ಲಿ ಕುಂಭಮೇಳದಲ್ಲಿ ಎಷ್ಟು ಜನ ತೀರೋಗಿದಾರಲ್ಲಿ? ಬರೀ 30? ಬರೀರಲ್ಲ ಯಾರನ್ನೊಬ್ರು ಪ್ರೆಸ್ನವ್ರು ಬರೀರಿ, ಒಂದು ನೆಗೆಟಿವ್ ತೋರಿಸ್ರಿ ಪ್ರೆಸ್ನವ್ರು ಯಾರನ್ನೊಬ್ರು ನೋಡೋಣ ಈ ದೇಶದಲ್ಲಿ. ನೋಡ್ರಿ, ಪ್ರೆಸ್ ಪವರ್ ಇದೆ ಅಂತೀರಾ?
ಪ್ರೆಸ್ ಪವರ್ ಇಲ್ಲ ಅಂತ.
ಅಲ್ಲ ಪ್ರಶ್ನೆ ಅಲ್ರಿ, ನೋಡ್ರಿ, ನಾವು ಮಾತಾಡೋಕೆ ನಮಗೊಂದು ಅವಕಾಶ ಕೂಡ, ಆಮೇಲೆ ನೀವು ಮಾತಾಡ್ರಿ. ಆಯಿತು, ಟೈಮ್ ಸ್ಪೇಸ್ ನೋಡೋಣ. ಅಂದರೆ ಈ 11 ವರ್ಷದಲ್ಲಿ ಏನು ನೆಗೆಟಿವ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ದು ಮಾಡ್ರಲ್ಲ ಅಲ್ರಿ. ನಾನು ನೀವು ತೋರಿಸಲ್ಲ ಅಂತಲ್ಲ, ಚರ್ಚೆ ಆಗ್ಬೇಕಲ್ಲ, ಭಾಳ ಆಳವಾಗಿ ಚರ್ಚೆ ಆಗ್ಬೇಕಲ್ಲ. ಇಶ್ಯೂಗಳು ನೀವು ವಾರಗಟ್ಟಲೆ ತೋರಿಸಿದ್ರೆ ಮುಟ್ಟತ್ತೆ, ಇಶ್ಯೂಗಳು ವಾರಗಟ್ಟಲೆ ಮುಟ್ಟೋದಲ್ಲ. ನಾನೇ ನಿಮಗೆ ಬ್ಲೇಮ್ ಮಾಡ್ತಾ ಇಲ್ಲ, ಆ ವ್ಯವಸ್ಥೆಯಲ್ಲಿ ನಾವು ಇದೀವಿ ಇವತ್ತು.
ಸರ್, ಈಗ
ಅವ್ರೇನ್ ಹೇಳ್ತಾರೆ ಜೋಶಿ
ವಿಪಕ್ಷ ಏನ್ ಮಾಡ್ತಾ ಇದೆ ಸರ್
ಸರ್
ಅವರು, ಅವ್ರು ಗೆದ್ದಾಗ
ಹಾಗಿದ್ರೆ?
ಅಲ್ಲ, ಮುಗಿಲ್ಲ, ಫಸ್ಟ್ ಮುಗಿಲ್ಲ.
ಗೆದ್ದಾಗ ಈ ಬಗ್ಗೆ ಧ್ವನಿ ಎತ್ತಲ್ಲ, ಅಂದ್ರೆ EVM ಬಗ್ಗೆ ಚೆನ್ನಾಗಿರುತ್ತೆ ಅವಾಗ.
ನಾವು VM ಬಗ್ಗೆ ಮಾತಾಡಿದ್ವಿ ಈಗ.
ಅಲ್ಲಲ್ಲ, ಅವಾಗ ಸರ್
70 ಲಕ್ಷ ಅಲ್ಲ ಜೋಶಿ ಅವ್ರು, ನೀವು 70 ಲಕ್ಷ ಅಲ್ಲ, ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಮಾತಾಡ್ರಿ. 70 ಲಕ್ಷ ಓಟ್ ಹೆಂಗೆ ಜಾಸ್ತಿ ಆಯ್ತಂತ? ಪಾರ್ಲಿಮೆಂಟಿಗೂ ಅಸೆಂಬ್ಲಿಗೂ 6 ತಿಂಗಳ ವ್ಯತ್ಯಾಸ ಇದೆ, ಅಷ್ಟು ಓಟ್ ಹೆಂಗೆ ಜಾಸ್ತಿ ಆಯ್ತಂತೆ? ಒಪ್ತೀರಾ ನೀವು? 6 ತಿಂಗಳಲ್ಲಿ 70 ಲಕ್ಷ ಓಟ್ ಜಾಸ್ತಿ ಆಗ್ತದೆ ಸಾಧ್ಯತೆ ಇದೆಯಾ? ಅಲ್ರಿ ಅಲ್ರಿ, ಕೇಳಬಾರ್ದು ಪ್ರಶ್ನೆ ಅಂದ್ರೆ ಅದು ಆಯ್ತು ಬಿಡ್ರಿ, ಕೇಳಲ್ ಬಿಡ್ರಿ ನಾವು ಇನ್ಮೇಲೆ.
ಒಪ್ಪೋದು ಬಿಡೋದು.
ಕೇಳಬಾರ್ದು ಅಂದ್ರೆ ಹೆಂಗೆ ಅರ್ಥ? ಮತ್ತೆ 70 ಲಕ್ಷ ಓಟ್ ಹೆಂಗೆ ಜಾಸ್ತಿ ಆಯ್ತಂದ್ರೆ ಏನು ಅರ್ಥ ಅದು? ನೀವು ಎಷ್ಟು ವರ್ಷ ಆಯ್ತು ಪತ್ರಿಕೆದಲ್ಲಿದ್ದೀರಿ ಬ್ರದರ್ ನೀವು? ನಿಮಗೂ ಈ ವ್ಯವಸ್ಥೆಯಲ್ಲಿ ಅರ್ಥ ಆಗಿದೆ. 6 ತಿಂಗಳಲ್ಲಿ 70 ಲಕ್ಷ ಓಟ್ ಜಾಸ್ತಿ ಆಗ್ಬೋದು ಎಲ್ಲನ? ಮತ್ತೆ ಹೆಂಗಾಯ್ತು? ಮತ್ತೆ ಜೋಶಿಯವ್ರಿಗೆ ಕೇಳ್ರಿ, 70 ಲಕ್ಷ ಓಟ್ ಹೆಂಗೆ ಜಾಸ್ತಿ ಆಯ್ತು ಅಂತ. ಒಂದೇ ಅಪಾರ್ಟ್ಮೆಂಟ್ನಲ್ಲಿ 14,000 ಓಟ್ ಜಾಸ್ತಿ ಆಗಿದೆ, ಒಂದೇ ಒಂದು ಅಪಾರ್ಟ್ಮೆಂಟಲ್ಲಿ. ಈ ಥರ ಹಲವಾರು ಉದಾಹರಣೆಗಳಿದ್ದಾವೆ. ಯಾರು ಕೇಳ್ಬೇಕು? ಯಾರು ಪಾರ್ಲಿಮೆಂಟಲ್ಲಿ ಹೇಳಿದ್ರೆ ತೋರ್ಸಂಗಿಲ್ಲ, ಬೀದಿಯಲ್ಲಿ ಹೇಳಿದ್ರೆ ತೋರ್ಸಂಗಿಲ್ಲ, ಬೆಳಗಿನ ಸಾಯಂಕಾಲ ಅವ್ರನ್ನೇ ನೋಡ್ಬೇಕು, ಅವ್ರನ್ನೇ ನೋಡ್ಬೇಕು. ಮತ್ತೆ ತೋರ್ಸ್ರಿ, ಇನ್ನೇನು ಮಾಡಿ ನೋಡ್ರಿ. ಏನು ಭಾಳ ಬಡತನ ನಿರ್ಮೂಲನೆ ಆಗ್ಬಿಡುತ್ತೆ 10 ವರ್ಷ 11 ವರ್ಷದಲ್ಲಿ.
ಸರ್, ಈ ಮಹಾರಾಷ್ಟ್ರ
ಇನ್ನು 5 ವರ್ಷ, ಇನ್ನು 5 ವರ್ಷ ಕೇಳ್ರಿ ಹೇಳ್ತೀನಿ, ಇನ್ನು 5 ವರ್ಷ ಈ ದೇಶದ ಸ್ಥಿತಿ 5 ವರ್ಷ ಆದ್ಮೇಲೆ ಮಾತಾಡೋಣ ನಾವು. ಇನ್ನು 5 ವರ್ಷ ಆಗಲಿ, ಇವ್ರು ಪೀರಿಯಡ್ ಮುಗಿಲಿ. ಈಗ ಆಲ್ರೆಡಿ 90ಕ್ಕೆ ಮುಟ್ತಾ ಇದೀವಿ ಡಾಲರು. ಇದಕ್ಕಿಂತ ಇನ್ನೇನು ಉದಾಹರಣೆ ಬೇಕೇನ್ರಿ? Why rupee is going weaker in last 10 years, ಇದಕ್ಕಿಂತ ಉದಾಹರಣೆ ಬೇಕಾ? ಮೊನ್ನೆ $600 billion, 40 billion they've invested to buy dollar, ಯಾಕಂದ್ರೆ ರುಪಿ ಸ್ಟ್ರಾಂಗ್ ಆಗ್ಬೇಕಂತ ಹೇಳಿ. ಇದ್ರ ಬಗ್ಗೆ ಯಾರನ್ನ ಚರ್ಚೆ ಮಾಡಿದೀರಾ? ಅವಕಾಶ ಇದೆಯಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಯಾರು ಚರ್ಚೆ ಮಾಡ್ರಿ? ಯಾರು? 18 ಲಕ್ಷ ಜನ, 18 ಲಕ್ಷ ಜನ ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ಎಷ್ಟು? 18 lakh people have surrender their citizenship in this country. 18 lakh people have surrender citizenship in this country. ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ಎಷ್ಟು ಜನ ಈ ದೇಶ ಬಿಟ್ಟು ಹೋಗಿದ್ದಾರೆ ಮಿಲಿನಿಯರ್ಸ್ಗಳು? 21,000 ಈ ದೇಶದಲ್ಲಿ ಮಿಲಿನಿಯರ್ಸ್ಗಳು ಕಳೆದ 11 ವರ್ಷದಲ್ಲಿ ಈ ದೇಶ ಬಿಟ್ಟು ಹೋಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಯಾವಾಗ ಆಗ್ಬೇಕು ಚರ್ಚೆ? ಯಾವಾಗ ಆಗ್ಬೇಕು ಚರ್ಚೆ? ಯಾರು ಮಾಡ್ಬೇಕು ಚರ್ಚೆ? ಯಾರು ಮಾಡ್ಬೇಕು? ಎಲ್ಲಿ ಚರ್ಚೆ ಆಗೋದಿಲ್ಲಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಮೂಕ ನಾಯಕರು ಅಂದ್ರೆ ಯಾರಿಗೆ ಧ್ವನಿ ಇದ್ದಿಲ್ಲ ಅವರಿಗೆ ಧ್ವನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರಿಕೆ ಮುಖಾಂತರ ಮಾಡಿದ್ರು. ಈಗ ಯಾರ್ಯಾರು ನಾಯಕರಿದ್ದಾರೆ ದೇಶದಲ್ಲಿ ಅವರಿಗೆ ಮೂಕರು ಮಾಡಿರ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದೇ ಅವರ ಒಂದು ಹೆಗ್ಗಳಿಕೆ ಅಷ್ಟೇ. By winning election it doesn't mean that you are doing something great in this country. By winning election it doesn't mean that you are doing any some great in country. ಮಾತಾಡ್ರಿ, ಚರ್ಚೆ ಮಾಡ್ರಿ, ಏನ್ ಗ್ರೇಟ್ ಇದೆ, ಏನ್ ಸಾಧನೆ ಇದೆ ಮಾತಾಡೋಣಲ್ಲ.
Are ready to debate on this? ನೋಡ್ರಿ, ಮಿಸ್ಯೂಸ್ ಮಾಡ್ಕೊಂಡು ಅಧಿಕಾರಕ್ಕೆ ಬರೋದಿದೆ ಅಲ್ಲ, ಈ ದೇಶದ ದುರಂತ ಇದು.
ಸರ್, ಈಗ ಮಹಾರಾಷ್ಟ್ರದಲ್ಲಿ 39 ಲಕ್ಷ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಿದ್ದಾರೆ. ಈಗ 70 ಲಕ್ಷ ಇಲ್ಲಿ ಜಾಸ್ತಿ ಆಗಿದೆ ಅಂತಿದ್ದಾರೆ.
ಎಲ್ಲಿ 20 ಲಕ್ಷ ಮಹಾರಾಷ್ಟ್ರದಲ್ಲಿ?
ಅಲ್ಲ, ನೀವು ಹೇಳೋದು 70 ಲಕ್ಷ ಮಹಾರಾಷ್ಟ್ರ.
ಮಹಾರಾಷ್ಟ್ರದಲ್ಲಿ ಜಾಸ್ತಿ ಆಗಿರೋದು.
ಈ 39 ಲಕ್ಷ ಡಿಲೀಟ್ ಆಗಿರೋದು ಯಾರು? 39 ಲಕ್ಷ ಡಿಲೀಟ್ ಆಗಿದೆ.
ಅಲ್ರಿ, ಡಿಲೀಟ್ ಹೆಂಗಾಯ್ತು? ಡಿಲೀಟ್ ಯಾಕಾಯ್ತು? ಪಾರ್ಲಿಮೆಂಟ್ ಡಿಲೀಟ್ ಆಗಿಲ್ಲ, ಈಗ ಯಾಕೆ ಡಿಲೀಟ್ ಆಯ್ತು? ಈಗ ಯಾಕೆ ಆಡಾಯ್ತು 6 ತಿಂಗಳಲ್ಲಿ? ನೋಡಿ, ನಮಗೆ ವೈಯಕ್ತಿಕವಾಗಿ ಅಲ್ರಿ ಅದೇ ಹೇಳ್ತಿರೋದು, ಇವ್ರ ಸ್ಟ್ರಾಟಜಿ ಏನಿದೆ ಹೇಳ್ರಿ.
ದೆಹಲಿನೂ ಅದೇ ಸ್ಟ್ರಾಟಜಿನೇ ವಿನ್ ಆಗಿದೆ
ಆಯ್ತು, ನೀವು ಒಂದು ಉದಾಹರಣೆ ಕೊಡ್ರಿ. ಬಿಜೆಪಿಗೆ ಯಾಕೆ ಓಟ್ ಆಗ್ತದ್ರಿ? ಏನು ಬಿಜೆಪಿಗೆ ಎಷ್ಟಿದೆ ಪರ್ಸೆಂಟೇಜ್ ಓಟು? ಮೊನ್ನೆ ಪಾರ್ಲಿಮೆಂಟ್ ಆಯ್ತಲ್ಲ, 35% ಓಟ್ ಇರೋದು, 35% ಓಟ್ ಇರೋದು ಬಿಜೆಪಿಗೆ ಏನು ಭಾಳ ಇಲ್ಲ. ಅದು 35% ಎಲ್ಲ ಮೋಸ ಮಾಡಿ ಸುಳ್ಳು ಹೇಳಿ ಪಾಕಿಸ್ತಾನ, ಮುಸಲ್ಮಾನ, ತಾಳಿ, ಮಂಗಳಸೂತ್ರ ಇವು ಅಚೀವ್ಮೆಂಟಾ? ಯಾವ ಓಟ್ ಮೇಲೆ ಗೆದ್ದಿರಿದ್ರೆ ಮೋದಿ ಸಾಹೇಬ್ರು? ಏನು ಅಜೆಂಡಾ ಏನಿತ್ತು? ಪಾಕಿಸ್ತಾನ, ಮುಸಲ್ಮಾನ, ಮಂಗಳಸೂತ್ರ 10 ವರ್ಷ ಆದ್ಮೇಲೆ ಇವೆಲ್ಲ ಹೇಳ್ಬೇಕಾಗಿತ್ತಾ? ಹೇಳ್ಬೇಕು ಇವೆಲ್ಲ 10 ವರ್ಷ ಆದ್ಮೇಲೆ ಏನು ಅಜೆಂಡಾ ಇರುತ್ತೆ? ಓಟ್ ಕೇಳ ಅಜೆಂಡಾ ಇದೇ ತಾನೇ ಇರ್ತಕ್ಕಂಥದ್ದು. ನಮಸ್ಕಾರ, thank you.
Sir. Ordinance ಬಗ್ಗೆ ಸರ್, ಸುಗ್ರೀವಾಜ್ಞೆ ಬಗ್ಗೆ ರಾಜ್ಯಪಾಲರು ವಾಪಸ್ ಕಳಿಸಿರೋ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ.
ಅಲ್ಲ, ಮೈಕ್ರೋ ಫೈನಾನ್ಸ್ ವಿಷಯದಲ್ಲಿ ಇದು ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಕಠಿಣವಾದಂಥ ಕಾನೂನುಗಳನ್ನ ತರಬೇಕು ಒಂದು. ಇದ್ರ ಜೊತೆ ಜೊತೆಗೆ ಹಳ್ಳಿಗಳಲ್ಲಿ ಬೇರೆ ರೀತಿಯಾದಂಥ ಸರ್ಕಾರಗಳು ಸೊಸೈಟಿ ಮುಖಾಂತರ ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆನೂ ಆಗ್ಬೇಕನ್ನೋ ನನ್ನ ವಾದ. ಇದಕ್ಕಿಂತ ಹೆಚ್ಚಾಗಿ ಪರಿಣಾಮ ಆಗಿರ್ತಕ್ಕಂಥದ್ದು ಈ ಬೆಟ್ಟಿಂಗ್ಗಳು, ಆನ್ಲೈನ್ ಬೆಟ್ಟಿಂಗ್ಗಳು. ನೀವು ದಯಮಾಡಿ ಒತ್ತಡ ತರಬೇಕು. ಈ ಆನ್ಲೈನ್ ಬೆಟ್ಟಿಂಗ್ಗಳು ಈ ಟೆಕ್ನಿಕಲ್ ಗೇಮ್ ಅಂತೆ. ಹೆಂಗ್ರಿ ರಮ್ಮಿ ಟೆಕ್ನಿಕಲ್ ಗೇಮಾ? ದಯಮಾಡಿ ಇವತ್ತು ಅರ್ಥ ಮಾಡ್ಕೋಬೇಕು, ಸಮಾಜ ಕೂಡ ಅರ್ಥ ಮಾಡ್ಕೋಬೇಕು. ಈ ರಮ್ಮಿ, ಈ ಬೆಸ್ಟ್ ಲೆವೆಲ್ ಮಾಡೋದು, ಈ ಆಮೇಲೆ ಬಾಲ್ ಟು ಬಾಲ್ ಮ್ಯಾಚ್ ನಡೀತಾ ಇದೆ, ಬೆಟ್ಟಿಂಗ್ ನಡೀತಾ ಇದೆ, ಬಾಲ್ ಟು ಬಾಲ್ ಬೆಟ್ಟಿಂಗ್ ನಡೀತಾ ಇದೆ, ಎಲ್ಲರಿಗೂ ಗುರ್ತಿದೆ. ಇದನ್ನು ಕೂಡ ಬಹಳ ಖಂಡನೆ ಮಾಡ್ತೀನಿ.
Sir, you are part of the government sir.
ಇದ್ರ ಬಗ್ಗೆ ಕೂಡ ಯೋಚನೆ ಮಾಡ್ಬೇಕಂತ ಬನ್ನಿ.
ಇದೆ ಸರ್, ಎಲ್ಲ ಇದು ಮಾಡ್ಬೋದು.
ನಿಮ್ಮದೇ ಗೌರ್ಮೆಂಟು
ಆಯ್ತು
ಬೊಮ್ಮಾಯಿ ಪೀರಿಯಡ್ ಅಲ್ಲಿ ಅದು ಬೆಟ್ಟಿಂಗ್ ಇದು ಮಾಡಿದ್ರು
sir.
ರೀ, ಇದು ಅಲ್ರಿ ಸರ್ಕಾರ ಅಂತಲ್ರಿ, ನಾನೆಲ್ಲ ಸರ್ಕಾರಕ್ಕೆ ಒತ್ತಡ ತರ್ತಾ ಇದೀನಿ.
ಕ್ರಿಕೆಟ್, ನೀವು ಮಾಡ್ಬೋದಲ್ಲ ಅಂತ
Sir.
ಇದು ನಾನು ಉಲ್ಟಾ ನಿಮಗೂ ಅಷ್ಟೇ ಕೇಳ್ಬೋದಲ್ಲ, ನಿಮ್ದು ಅಷ್ಟೇ ಜವಾಬ್ದಾರಿ ಇಲ್ವಾ?
ಸರ್. ನಾವು ಕೇಳಿದೀವಲ್ಲ, ನಾನು ಅದ ನಿಮಗೆ ಅದು ಕೇಳ್ತಿದ್ದೀನಿ.
ಅಲ್ರಿ? ಅದೇ ನಂದು ಅಲ್ರಿ, ಕೇಳ್ರಿ ಒಂದ್ ನಿಮಿಷ.
ಬೊಮ್ಮಾಯಿ ಪೀರಿಯಡ್ ಅಲ್ಲಿ ಆಗಿತ್ತು, ಮತ್ತೆ ವಾಪಸ್ ತಕೊಂಡ್ರು. ಈ ನಿಮ್ದೇ ಸರ್ಕಾರ ಇದೆ, ಕರ್ನಾಟಕದಲ್ಲಿ ಮಾಡ್ಬೋದಲ್ಲ
We both are equal responsible for it ಅಂತ ಹೇಳ್ತಿರೋದು. We both are equal responsible.
ಕೇಳ್ತೀವಿ sir.
Don't consider me just I'm a minister.
Sir, Harihara
I'm
government ಇದೆಯಲ್ಲ ಸರ್,
ತಾಲೂಕಲ್ಲಿ ಒಬ್ಬ ಬೆಟ್ಟಿಂಗ್.
ಮಾತಾಡಕನೆ ಬಿಡ್ರಿ, ಮಾತಾಡಕನೆ ಬಿಡ್ರಿ,
ಓಕೆ ಓಕೆ
ಅಲ್ಲಿ ಮಾತಾಡಕತ್ತೀನಿ.
ಓಕೆ, ಆಯ್ತು ಸರ್, ಮಾತಾಡಿ.
I am raising voice as we both are equal ಅಂತ ನಾನು ಹೇಳಿರ್ತಕ್ಕಂಥ. ಸರ್ಕಾರ ಇದ್ದ ತಕ್ಷಣ ಎಲ್ಲ ಕಾನೂನು ನನಗೂ ಚೇಂಜ್ ಮಾಡಕ್ ಬರಲ್ಲ. We understand is a difficulty also, but this is a social issue which I am addressing through you.
ಮಾಡಿದಾರೆ ಸರ್. ಎಲ್ಲ ಬೆಟ್ಟಿಂಗ್ ಇಂದ ಸತ್ತಿರೋದು ಎಲ್ಲ ಆತ್ಮಹತ್ಯೆ ಎಲ್ಲ ಮಾಡ್ಕೊಂಡು.
ಸರ್ ರೌಂಡ್
ಸುದ್ದಿಗಳು ಆಗ್ತಾನೆ ಇದಾವು, ಸರ್ಕಾರ ಗಮನ ಹರಿಸ್ತಾ ಇಲ್ಲ ಅಂತ.
ಸರ್ಕಾರ ಯಾವಾಗಲೂ ಗಮನ ಹರಿಸ್ತೈತ್ರಿ, ಇಲ್ಲ ಅಂತಲ್ಲ. ಒತ್ತಡ ಕೂಡ ಬರ್ಬೇಕು ತಮ್ಲಿಂದ, ತಮ್ಲಿಂದ ಕೂಡ ಜಾಸ್ತಿ ಒತ್ತಡ ಬರಲಿ ಅಂತ.
ಸರ್, ಹರಿಹರ ತಾಲೂಕಲ್ಲಿ ಒಬ್ಬ ರೌಂಡ್ ಅಪ್ ಕೊಡ್ತಾನೆ, 1 ಕೋಟಿ ಕಳ್ಕೊಂಡ ಆನ್ಲೈನ್ ಬೆಟ್ಟಿಂಗು. ಇವತ್ತಿನವರೆಗೂ ಒಂದು FIR ಆಗಿಲ್ಲ.
ಗೊತ್ತಿಲ್ಲ, ಅದು ಮಾಹಿತಿ ಇಲ್ಲ ನನಗೆ.
ಯಾಕೆ
ಆ ಥರ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಆಗಿಲ್ಲ ಅಂತ ಹೇಳಿ ನಾನು ಮಾತಾಡ್ತೀನಿ. If has given written complaint ಕೊಡಿ ನನಗೆ, ಮಾತಾಡ್ತೀನಿ ಈಗ.
100% Kudahalli ಅಂತ ಇಲ್ಲೇ.